ಈ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ವ್ಯಕ್ತಿಯೊಬ್ಬ ನದಿಯ ಮಧ್ಯದಲ್ಲಿ ನಿಂತು ಮೇಲಿರುವವರಿಗೆ ಆಕಿನ ಹಿಡ್ಕೊಳ್ರಿ ಬ್ರೋ, ಆಕೆ ನನ್ನನ್ನ ಕೊಲ್ಲುವುದಕ್ಕೆ ನದಿಗೆ ದೂಡಿದ್ರು ಬ್ರೋ ಅಂತ ಹೇಳೋ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
ತಾನಲ್ಲಿ ನಿಂತು ಫೋಟೋ ತಗೊಳತಾನ, ತೆಗ್ದಿರಿ, ಕಾಲ್ ಜಾರಿ ಬಿದ್ದಾನ.
ಈಗ ತಾತಪ್ಪನಿಗ ದೊಡ್ಡ ತಲೆನೋವೊಂದು ತಲೆ ಮೇಲೆ ಬಂದು ಬಿದ್ದಿದೆ. ಅದೇನೆಂದ್ರೆ ತಾತಪ್ಪ ಈಗ ಜೈಲಿಗೆ ಹೋಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಏನಾಯಿತು ಅಂತ ನೋಡ್ಕೊಂಡ್ ಬರೋಣ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಘಟನೆ ನಡೆದಿರುವುದು ರಾಯಚೂರಿನಲ್ಲಿ. ರಾಯಚೂರಿನ ಗುರ್ಜಾಪುರ ಬ್ರಿಡ್ಜ್ ಬಳಿ ಪತ್ನಿ ಗದ್ದೆಮ್ಮ ತನ್ನ ಪತಿ ತಾತಪ್ಪನನ್ನು ಕೃಷ್ಣಾ ನದಿಗೆ ತಳ್ಳಿದ್ದಾಳೆ. ಸೇತುವೆ ಬಳಿ ನಿಂತು ಗಂಡ ತಾತಪ್ಪ ಪತ್ನಿಗೆ ಸೆಲ್ಫಿ ತೆಗೆದುಕೊಳ್ಳೋಣ ಎಂದು ಹೇಳಿದ್ದಾರೆ. ಆಗ ಪತ್ನಿ, ಸೆಲ್ಫಿ ಬೇಡ, ನೀವು ದಂಡೆಯ ಮೇಲೆ ನಿಂತುಕೊಳ್ಳಿ, ನಾನು ನಿಮ್ಮ ಫೋಟೋ ತೆಗೆಯುತ್ತೇನೆ ಎಂದು ಹೇಳಿ ಅಪಾಯಕಾರಿ ಸ್ಥಳದಲ್ಲಿ ಗಂಡನನ್ನು ನಿಲ್ಲಿಸಿ ಫೋಟೋ ತೆಗೆಯಲು ಮುಂದಾಗಿದ್ದಾಳೆ. ಆಗ ನದಿಗೆ ತಳ್ಳಿದ್ದಾಳೆ ಎಂದು ಹೇಳಲಾಗುತ್ತಿದೆ. ಶಾಕಿಂಗ್ ವಿಷಯ ಅಂದ್ರೆ ಆ ನದಿಯಲ್ಲಿ ಮೊಸಳೆಗಳು ಕೂಡ ಇದ್ದವು. ಅಷ್ಟೇ ಅಲ್ಲದೆ ಮಳೆಗಾಲವಾಗಿದ್ದರಿಂದ ಆ ನದಿಯಲ್ಲಿ ನೀರಿನ ಹರಿವು ಹೆಚ್ಚಾಗಿತ್ತು. ಅದೇನೋ ಆತನ ಅದೃಷ್ಟ ಚೆನ್ನಾಗಿತ್ತೇನೋ, ಆತ ಈಚಿಂಕೊಂಡು ಹೋಗಿ ನದಿಯ ಮಧ್ಯದಲ್ಲಿರುವ ಒಂದು ಚಿಕ್ಕ ಬಂಡೆಕಲ್ಲು ಮೇಲೆ ಹತ್ತಿ ಕೂರ್ತಾನೆ ಹಾಗೂ ಸಹಾಯಕ್ಕಾಗಿ ಕೂಗುತ್ತಿರ್ತಾನೆ. ಅವನ ಅದೃಷ್ಟವೂ ಏನೋ ಅದೇ ಸಮಯಕ್ಕೆ ಆಚೆಕಡಿ ಮೀನು ಹಿಡಿಯುವ ಯುವಕರು ಪಿಕಪ್ ವಾಹನದಲ್ಲಿ ಹೋಗುತ್ತಿದ್ರು. ಆತ ಕೂಗುತ್ತಿರುವುದನ್ನ ನೋಡಿ ಅವರು ಆತನ ಸಹಾಯಕ್ಕೆ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಆತ ನದಿಯಲ್ಲೇ ಕೂತಿ ಯುವಕರ ಬಳಿ, ಅವಳನ್ನ ಬಿಡಬೇಡಿ, ಹಿಡ್ಕೊಳ್ಳಿ ಬ್ರೋ, ಆಕೆ ನನ್ನನ್ನ ಸಾಯಿಸಲು ನೀರಿಗೆ ತಳ್ಳಿದ್ದಳು ಎಂದು ಹೇಳ್ತಾನೆ. ನಂತರ ಆ ಯುವಕರು ತಾತಪ್ಪನನ್ನು ಬಳ್ಳಿ ಹಾಕಿ ಮೇಲಕ್ಕೆ ತೆಗೆದಿದ್ದಾರೆ. ಆದರೆ ಆಕೆ ಮಾತ್ರ ನಾನು ಆತನನ್ನ ದೂಡಲಿಲ್ಲ, ಆತನೇ ಫೋಟೋ ತೆಗೆಯುವಾಗ ಜಾರಿ ಬಿದ್ದ ಎಂದು ಹೇಳ್ತಾಳೆ. ಅಷ್ಟೇ ಅಲ್ಲದೆ ಆಕೆ ಆತ ನದಿಗೆ ಬಿದ್ದ ಸಮಯದಲ್ಲಿ ಆರಾಮಾಗಿ ಮೇಲಿದ್ದಳು ಎಂದು ಹೇಳಲಾಗುತ್ತಿದೆ. ಆಕೆ ಬರೀ ತನ್ನ ತಾಯಿಗೆ ಫೋನ್ ಮಾಡಿ ಗಂಡ ನದಿಗೆ ಜಾರಿ ಬಿದ್ದ ಎಂದು ಹೇಳಿದಳು ಅಷ್ಟೇ. ಆಕೆ ಗಾಬರಿಯಾದಂತೆ ಕಾಣುತ್ತಿರಲಿಲ್ಲ ಎಂದು ಹೇಳಲಾಗುತ್ತಿದೆ. ಇದು ದೇಶದಾದ್ಯಂತ ಭಾರೀ ಸಂಚಲನ ಮೂಡಿಸಿತು. ಅದಾದ ನಂತರ ಊರಿನವರೆಲ್ಲ ಸೇರಿ ರಾಜಿ ಪಂಚಾಯತಿಯನ್ನು ಮಾಡಿದರು. ಆಕಿ ನನಗೆ ಬೇಡವೇ ಬೇಡ, ಆಕೆಯನ್ನು ನನ್ನ ಜೊತೆನೇ ಕರೆದುಕೊಂಡು ಹೋಗಿ ಎಂದರೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೇನೆ ಎಂದು ಹೇಳಿದನು. ಆದರೆ ಈಗ ತಾತಪ್ಪ ಪೋಕ್ಸೋ ಕೇಸ್ನಡಿಯಲ್ಲಿ ಜೈಲು ಕಂಬಿ ಎಣಿಸುವ ಪರಿಸ್ಥಿತಿ ಎದುರಾಗಿದೆ. ತನ್ನ ಅತ್ತೆಯ ಮಗಳು ಬೇಡ ಎಂದರೂ ಬಾಲ್ಯ ವಿವಾಹ ಮಾಡಿಕೊಂಡು ಆಕೆಗೆ 18 ವರ್ಷ ತುಂಬುವ ಮೊದಲೇ ದೈಹಿಕ ಸಂಪರ್ಕವನ್ನು ಬೆಳೆಸಿದ್ದಾನೆ. ಈಗ ಹೆಂಡತಿ ಬೇಡವೆಂದು ಡಿವೋರ್ಸ್ ಕೊಡಲು ಮುಂದಾದ ತಾತಪ್ಪ ಪೋಕ್ಸೋ ಕೇಸ್ನಲ್ಲಿ ಜೈಲಿಗೆ ಹೋಗುವ ಪರಿಸ್ಥಿತಿಯಲ್ಲಿದ್ದಾನೆ. ಹೌದು, ಕಳೆದ 3 ತಿಂಗಳ ಹಿಂದಷ್ಟೇ ವಿವಾಹವಾಗಿದ್ದ, ನಾವೊಲ್ಲೆ ಎಂದರೂ ಅಪ್ರಾಪ್ತೆಯನ್ನು ಬಾಲ್ಯ ವಿವಾಹ ಆಗಿದ್ದ ತಾತಪ್ಪ, ಸಂಬಂಧದಲ್ಲಿ ಅತ್ತೆಯ ಮಗನಾಗಿದ್ದ ತಾತಪ್ಪ ಮಾವನ ಮಗಳನ್ನು ಮದುವೆ ಮಾಡಿಕೊಡುವಂತೆ ಕೇಳಿದ್ದಾನೆ. ಆಗ ಬಾಲಕಿ ಇನ್ನು ಪ್ರೌಢಶಾಲೆಯನ್ನು ಪೂರ್ಣಗೊಳಿಸಿದ ಹಂತದಲ್ಲಿದ್ದು ಆಕೆಗಿನ್ನೂ 15 ವರ್ಷ 8 ತಿಂಗಳು ವಯಸ್ಸಾಗಿದೆ. ನಮ್ಮ ದೇಶದ ಕಾನೂನಿನಲ್ಲಿ 18 ವರ್ಷದ ಮೇಲ್ಪಟ್ಟ ಮಹಿಳೆ ಹಾಗೂ 21 ವರ್ಷ ಮೇಲ್ಪಟ್ಟ ಪುರುಷನಿಗೆ ಮದುವೆಯ ವಯಸ್ಸು ನಿಗದಿ ಮಾಡಲಾಗಿದ್ದರೂ ಇದನ್ನು ಉಲ್ಲಂಘಿಸಿ ಮದುವೆ ಮಾಡಿಕೊಂಡಿದ್ದಾನೆ. ಗೆದ್ದೆಮ್ಮ ಮದುವೆ ಆಗುವುದಿಲ್ಲ ಎಂದರೂ ಕುಟುಂಬ ಸದಸ್ಯರ ಒತ್ತಡಕ್ಕೆ ಮಣಿದು ಮದುವೆ ಮಾಡಿಕೊಂಡಿದ್ದಾಳೆ. ಆಕೆಗೆ 18 ವರ್ಷ ತುಂಬುವವರೆಗೂ ಕಾಯದ ತಾತಪ್ಪ ದೈಹಿಕ ಸಂಪರ್ಕವನ್ನು ಬೆಳೆಸಿದ್ದಾನೆ. ಇದೀಗ ಅಪ್ರಾಪ್ತ ಬಾಲಕಿಯನ್ನು ಮದುವೆ ಮಾಡಿಕೊಂಡ ಪತಿ ತಾತಪ್ಪ ವಿರುದ್ಧ ರಾಯಚೂರಿನ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಬಾಲವಿವಾಹ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿದೆ. ಪತಿ ತಾತಪ್ಪ ವಿರುದ್ಧ ಪೋಕ್ಸೋ ಅಡಿ ಕೇಸ್ ದಾಖಲಿಸಬೇಕು ಎಂದು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ ಆಗ್ರಹ ಮಾಡುತ್ತಿದ್ದಾರೆ. ಯಾದಗಿರಿ ಬಾಲಮಂದಿರದಲ್ಲಿರುವ ಅಪ್ರಾಪ್ತೆ ಜೊತೆಗೆ ಆಪ್ತ ಸಮಾಲೋಚನೆ ಮಾಡಲಾಗಿದೆ. ಅಪ್ರಾಪ್ತೆಯ ಮಾಹಿತಿ ಪ್ರಕಾರ ಪತಿ ತಾತಪ್ಪ ದೈಹಿಕ ಸಂಪರ್ಕ ಮಾಡಿದ್ದಾನೆ. ಪೋಕ್ಸೋ ಕಾಯ್ದೆಯ 4 ಮತ್ತು 6ರ ಉಲ್ಲಂಘನೆಯಾಗಿದೆ. ಇದು ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಆಯೋಗ ಹಾಗೂ ಪೊಲೀಸ್ ಇಲಾಖೆಯ ಆದ್ಯ ಕರ್ತವ್ಯವಾಗಿದೆ. ಪೋಕ್ಸೋ ಕಾಯ್ದೆ 2012, ಜೆಜೆ ಕಾಯ್ದೆ, ಬಿಎನ್ಎಸ್ ಕಾಯ್ದೆ ಅಡಿ ಕೇಸ್ ಹಾಕಿ ಕೋರ್ಟ್ಗೆ ಸಲ್ಲಿಸಲು ಮುಂದಾಗಬೇಕು ಎಂದು ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ ಆಗ್ರಹ ಮಾಡಿದ್ದಾರೆ. ತಾತಪ್ಪ ಗೆದ್ದಮ್ಮ ನಡುವೆ ಅದೇನು ನಡೆದಿದೆಯೋ ಯಾರಿಗೂ ಗೊತ್ತಿಲ್ಲ. ಆತನನ್ನ ನದಿಗೆ ದೂಡಿದ್ದಾಳೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆದರೆ ತಾತಪ್ಪನ ಪರಿಸ್ಥಿತಿ ಮಾತ್ರ ಮೊಸಳೆ ಬಾಯಿಂದ ತಪ್ಪಿಸಿಕೊಂಡು ಪೊಲೀಸರ ಬೋನಿಗೆ ಬಿದ್ದಂತಾಗಿದೆ.